ಉಜ್ಜಯಿನಿ ಎಲ್ಲ ನೋಡಿ ಕಂಪ್ಲೀಟಾಗಿ ಸುತ್ತಾಡಿದಾದಮೇಲೆ ಅಲ್ಲಿಂದ 105 ಕಿಲೋಮೀಟ್ರ್ ದೂರದಲ್ಲಿರುವಂಥ ಓಂಕಾರೇಶ್ವರ ಜ್ಯೋತಿರ್ಲಿಂಗ ನೋಡೋಣ ಅಂಥೇಳಿ ಮಾರ್ನಿಂಗ್ ಬಸ್ ಹತ್ತಿದ್ವಿ. ಬರೀ 4 ಅವರ್ ಜರ್ನಿ ಅಂತ ಬಸ್ ಹತ್ತಿದ್ರೆ ಅಜ್ಜಿ ಇವ್ನು ನೋಡಿದ್ರೆ 8 ಅವರ್ ಮಾಡ್ದ ಗುರು. ರೋಡೆಲ್ಲ ಜಾಮ್ಗಳಾಗ್ಬಿಟ್ಟು ಮಾರ್ನಿಂಗ್ ಹತ್ತಿದ್ದಕ್ಕೆ ಸಂಜೆ ತಂದು 5 ಗಂಟೆಗೆ ಇಳಿಸ್ದ. ನನ್ನ ಡ್ರೀಮ್ ಏನಂದರೆ 12 ಮುಖ್ಯವಾದಂಥ ಜ್ಯೋತಿರ್ಲಿಂಗಗಳು ನಮ್ಮ 6 ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಬೇಕು ಅನ್ನೋದು. ಆ ಆಸೆ ಇವತ್ತು ಪೂರೈಸುತ್ತೆ ಅನ್ನೋದೊಂದು ಸಂತೋಷ ಇದೆ. ಸೊ ಜ್ಯೋತಿರ್ಲಿಂಗ ಕಂಪ್ಲೀಟ್ ಆಗಲ್ಲ ಅನ್ನೋ ಜ್ಯೋತಿರ್ಲಿಂಗಗಳು ಬೇಜಾನು. ಇನ್ನು ಗುಜರಾತ್ ಮತ್ತು ಕೇದಾರ್ನಾಥ್ ಇದೆ. ಇನ್ನು ಮಿಕ್ಕಿದ್ದು ಕವರ್ ಮಾಡಿಬಿಡ್ತೀವಿ ಬೈದ್ಯನಾಥ್ ಬಿಟ್ಟು. ಸೊ ನದಿಗಳು ಆಲ್ಮೋಸ್ಟ್ ಎಲ್ಲ ಕವರ್ ಆಯಿತು. ಇನ್ನು ಪೆಂಡಿಂಗ್ ಇರೋದು ಅಂದರೆ ಸಿಂಧೂ ನದಿ. ಸಿಂಧೂ ನದಿ ನಾವು ಡುಬ್ಕಿ ಹೊಡಿಬೇಕು ಅಂದರೆ ನಾವು ಪಾಕಿಸ್ತಾನ್ಗೆ ಹೋಗಬೇಕು. ಇದು ಬಂದು ನರ್ಮದಾ ನದಿ. ನಾವು ಗಂಗೆ ಚ ಯಮುನೆ ಚ ನರ್ಮದಾ ಸಿಂಧು ಕಾವೇರಿ ಸರಸ್ವತಿ ಜಲಸ್ಮಿನ್ ಸನ್ನಿಧಿಂ ಕುರು ಅನ್ನೋ ಮಂತ್ರ ಹೇಳಿ ಸ್ನಾನ ಮಾಡೋ ನದಿಗಳಲ್ಲಿ ಇದು ಒಂದು. ಸಂಜೆ ಇದರಿಂದ ಸರಿ ಬಂದ್ವಿ. ಬಂದು ಮೇಲ್ಗಡೆ ಒಂದು ದೇವಸ್ಥಾನ ಇದೆಯಲ್ಲ ನೋಡಿ, ಈ ದೇವಸ್ಥಾನ ಬಂದು 11ನೇ ಶತಮಾನದಿಂದ 13ನೇ ಶತಮಾನದವರೆಗಂತವರೆಗೂ ಇದ್ದಂತಹ ನಮ್ಮ ಓಂಕಾರೇಶ್ವರ ದೇವಸ್ಥಾನ ತುಂಬ ಸುಂದರವಾಗಿ ಅದ್ಭುತವಾಗಿ ಇದೆ. ಬಟ್ ಎಲ್ಲ ಡೆಮಾಲಿಷ್ ಆಗಿ ಹಾಳಾಗಿ ಕಾಡು ಕೊಂಪೆ ಥರ ಇದೆ. ನೋಡೋದ್ರೇ ಹೊಟ್ಟೆ ಉರಿತೆ ಗುರು. ಆ ಮುಂಡೆ ಮಕ್ಕಳು ಗಜ್ನಿ ಮಹಮ್ಮದ್ ಅವನು 13ನೇ ಶತಮಾನದಲ್ಲಿ ಬಂದು ಕೊಳ್ಳೆ ಹೊಡಿಯೋಕ್ಕೆ ಬಂದಾಗ ಈ ದೇವಸ್ಥಾನನ ಸರ್ವನಾಶ ಮಾಡಿದ್ದಾನೆ. ನಮ್ಮ ರಾಜರುಗಳು ಒಗ್ಗಟ್ಟಿಲ್ದಿರ ಇದ್ದಿದ್ದರಿಂದನೇ ನಮ್ಮ ಈ ಸನಾತನ ಧರ್ಮದ ದೇವಸ್ಥಾನಗಳು ಹಾಳಾಗೋಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. ಆಗಿನ ಕಾಲದಲ್ಲೆಲ್ಲ ಇಲ್ಲಿ ನಮ್ಮ ನಿಧಿಗಳು ಸ್ಟೋರ್ ಮಾಡ್ತಾಯಿದ್ರಿಂದ ಕೊಳ್ಳೆ ಹೊಡ್ಯಕ್ಕೆ ಬಂದು ಇದನ್ನೆಲ್ಲ ಕಿತ್ಕೊಂಡ್ರು. ಅಲ್ಲಿಂದ ಮೇಲ್ಗಡೆಯಿಂದ ನೋಡಿದ್ರೆ ತುಂಬ ಅದ್ಭುತವಾಗಿ ಕಾಣಿಸುತ್ತೆ ಗುರು ಓಂಕಾರೇಶ್ವರ. ನಾವು ಬಂದಿದ್ದ ದಿನ ಬಂದು ನರ್ಮದಾ ಜಯಂತಿ, ಅಂದರೆ ನರ್ಮದಾ ನದಿ ಹುಟ್ಟಿದ ದಿನ ಪ್ರಯುಕ್ತ ಇಲ್ಲಿ ತುಂಬ ಅದ್ಧೂರಿಯಾಗಿ ತುಂಬ ಚೆನ್ನಾಗಿ ಜಯಂತ್ಯೋತ್ಸವ ಅರೇಂಜ್ಮೆಂಟ್ಸ್ ಮಾಡಿದರು. ಇಲ್ಲಿ ಹೋಮಗಳು ಹವನಗಳೆಲ್ಲ ನಡೀತಾ ಇತ್ತು, ಎಲ್ಲದರಲ್ಲೂ ಭಾಗಿಯಾದ್ವಿ. ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಎಸ್ಪೆಷಲಿ ವಿಶೇಷವಾಗಿ ಇವತ್ತು ಇಲ್ಲಿ ನರ್ಮದಾ ಆರತಿ ಅಂತ ಮಾಡ್ತಾರೆ. ಅದಕ್ಕೆ ಮೊದಲು ಕೆಲವೊಂದು ಪೂಜೆ ಹೋಮಗಳು ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ. ಅನ್ಎಕ್ಸ್ಪೆಕ್ಟೆಡಾಗಿ ಆಕ್ಸಿಡೆಂಟಲ್ಲಿ ಬಂದಿರೋ ಕೂಡ ನಾವು ಬೇಗ ಬಂದಿದ್ರು ಕೂಡ ಇಲ್ಲಿಗೆ. ಸೊ ನಮಗೊಂಥರ ಖುಷಿಯಾಯಿತು ಗುರು. ನರ್ಮದಾ ಮಾತಾ ಹುಟ್ಟಿದ ದಿನ ನಾವು ಓಂಕಾರೇಶ್ವರಕ್ಕೆ ಬಂದಿದ್ದೀವಿ, ಪುಣ್ಯಸ್ನಾನ ಮಾಡಿದ್ದೀವಿ. ಈ ಜಾಗದಲ್ಲಿ ನಾವು ಇದೆ ನರ್ಮದಾ ತಾಯಿಯ ಆರತಿಗೆ ನಾವು ಪಾಲ್ಗೊಂಡಿದ್ದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಅಂತೂ ನಮಗಿದೆ. ಸರಿ, ಬಂದು ನರ್ಮದಾ ಈ ಕಾರ್ಯಕ್ರಮದಲ್ಲಿ ನೋಡಿದ್ವಿ. ನರ್ಮದಾ ಆರತಿ ಸೂಪರಾಗಿದೆ ಗುರು.
ओंकाराय नमो नमः। ओंकारेश्वर भगवान की जय हो। अमलेश्वर महादेव की जय हो। ओम जय जगदानंद Maiya Jaya Anand. Hare Hara Shankara Deva Shiva Hare Shankara Rudre Balaji Jaya Jagadanandi Devi.